ಅಕ್ಕಿಹಿಟ್ಟಿನಿಂದ ಸೋತಿ ಬೀಜ ಮಾಡುವುದು ನೋಡಿ. ಬಿಸಿನೀರು ಕಾಸಿ ಹಾಕಿ ಹಿಂಗೆ ಮಿಕ್ಸ್ ಮಾಡಿಕೊಳ್ಳಿ. ಗಟ್ಟಿ ಆಗೋ ತನಕ ಮಿಕ್ಸ್ ಮಾಡಿ. ಭಾಳ ಗಟ್ಟಿಯಾಗಿ ನಾದ್ರಿ ಇದನ್ನು. ಈಗ ಇದನ್ನು ಹೆಂಗೆ ಸೋತಿ ಬೀಜ ಮಾಡೋದು ನೋಡ್ರಿ. ಅಕ್ಕಿ ಹಿಟ್ಟಿಲಿ ಭಾಳ ಗಟ್ಟಿಯಾಗ ನಾದ್ರಿ ಅಂದ್ರೆ ಬರ ಬರ ಬೀಳ್ತೈತಿ. ನೀವು ದಿನ ಎಷ್ಟು ಕಿಲೋ ಆದರೂ ಈ ಸೋತಿ ಬೀಜ ಮಾಡ್ಬೋದು, ಈ ಅಕ್ಕಿ ಹಿಟ್ಟಿನ ಸೋತಿ ಬೀಜ. ಆದ್ರೆ ನೀರು ಭಾಳ ಸುಡ್ತಿರ್ಲಿ ಅವು. ಸುಡು ಸುಡು ನೀರು ಕಾಸಿ ಈಗ ಹಾಕಿ ಹಿಂಗೆ ನಾದ್ರಿ, ಗಟ್ಟಿ ಭಾಳ ನಾದ್ರಿ. ತಣ್ಣೀರು ಹಾಕ್ಬೇಡ್ರಿ ಒಟ್ಟೆ. ಭಾಳ ಸುಡು ಸುಡು ನೀರು ಹಾಕಿ ನಾದ್ರಿ. ಭಾಳ ಗಟ್ಟಿಯಾಗ ನಾದ್ಬೇಕು ನೋಡ್ರಿ. ಈಗ ನೋಡ್ರಿ, ಅಕ್ಕಿ ಹಿಟ್ಟಿನ ಸೋತಿ ಬೀಜ ಇದು. ಈಗ ಹಿಂಗತ್ತೆ ನಾದ್ರಿ. ಈಗ ಗಟ್ಟಿ ಆತು ನೋಡ್ರಿ. ಆಮೇಲೆ ಏನು ಮಾಡಿರಿ, ಇಂಥದ್ದೊಂದು ಹೆರ್ಜಿ ಮುಡಿ ತೊಗೊಂಡು ಹೆರ್ಜಿ ಬಿಡ್ರಿ. ಹಿಂಗೆ ಮುಗೀತು ನೋಡಿ. ಹಿಂಗೆ ಹೆರ್ಜಿ ಬಿಟ್ರೆ ಮುಗೀತು, ಸೋತಿ ಬೀಜ ತಯಾರಾತು. ಭಾಳ ಗಟ್ಟಿಯಾಗ ನಾದ್ರಿ. ಈಗ ಆತು ನೋಡ್ರಿ. ಇವನು ಒಂದು ಮೂರು ದಿನ ನಾಲ್ಕು ದಿನ ಬಿಸ್ಲಿಗೆ ಒಣಗಿಸ್ಬಿಟ್ರೆ ಮುಗೀತು ನೋಡ್ರಿ. ಅಕ್ಕಿ ಹಿಟ್ಟಿನ ಸೋತಿ ಬೀಜ ತಯಾರಾಗಿಬಿಡ್ತು. ದಿನ ಎಷ್ಟು ಕಿಲೋ ಆದ್ರು ಮಾಡ್ಬೋದು ನೀವು ಇದನ್ನು. ಈ ಥರ ಹೆರ್ಜಿ ಮಣೀಲಿ ಹೆರ್ಜಿಬಿಟ್ರೆ ಸೋತಿ ಬೀಜ ತಯಾರಾತು ನೋಡ್ರಿ. ಈಗ ಎಷ್ಟು ಗಟ್ಟಿರುತ್ತೆ ಅಷ್ಟು ದುಂಡಕ್ಕೆ ಬೀಳ್ತಾವೆ ರೀ ಸೋತಿ ಬೀಜ. ಒಟ್ಟು ಅಳಕ್ಕಿರಬಾರ್ದು ನೋಡ್ರಿ. ಮತ್ತು ಈಗ ನೋಡ್ರಿ ಎಷ್ಟು ಚಂದ ಬಿದ್ದಾವೆ. ಇದನ್ನು ಹುಗ್ಗಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಸೋತಿ ಬೀಜದ ಹುಗ್ಗಿ, ಅಕ್ಕಿ ಹಿಟ್ಟಿನ ಸೋತಿ ಬೀಜದ ಹುಗ್ಗಿದು. ಈಗ ಮುಗೀತು ನೋಡ್ರಿ. ಆಮೇಲೆ ಬಿಸ್ಲಿಗೆ ಒಂದು ಮೂರು ದಿನ ಒಣಾಕ್ ಬಿಟ್ರೆ ಮುಗೀತು ನೋಡಿ. ಈಗ ಆತು ನೋಡ್ರಿ. ಎಷ್ಟು ಒಂದು ನಿಮಿಷದಾಗ ಒಂದು ಕಪ್ ಸೋತಿ ಬೀಜ ತಯಾರಾತು ನೋಡ್ರಿ.